ಹಾಯ್ ಫ್ರೆಂಡ್ಸ್, ನಾನು ಮಿಂಚು ಮಾತಾಡ್ತಿರೋದು. ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮ ಕಾಮಿಡಿ ಕಿಲಾಡಿಗಳಲ್ಲಿ ಅಪ್ಪಣ್ಣ ರಾಮದುರ್ಗ ಅಂತ ಒಬ್ಬ ಇರಲ್ಲ, ಅವನು ಕಾಮಿಡಿ ಕಿಲಾಡಿ ಸೀಸನ್ ಟೂ ಇಂದನು ಸಿಕ್ಕಾಬಟ್ಟೆ ನನಗೆ ಟಾರ್ಚರ್ ಕೊಡ್ತಾನೆ ಇದ್ದ. ಎಷ್ಟು ಟಾರ್ಚರ್ ಕೊಡ್ತಿದ್ದ ಅಂತಂದ್ರೆ, ಅದು ಶೋಗಳಿಗೆ ಕರ್ಕೊಂಡು ಹೋಗಿ ಅಲ್ಲಿ ಕೆಟ್ಟ ದೃಷ್ಟಿಲಿ ನೋಡೋದು. ತುಂಬಾ ದಿನಗಳಿಂದ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡೇ ಬಂದೆ. ಬಟ್ ಇತ್ತೀಚೆಗೂ ಜಾಸ್ತಿನೇ ಆಗ್ತಿದೆ. ಇನ್ನ ಇನ್ನ ಅವ್ನ ಕಾಟ ನನಗ್ ತಪ್ಪಿಲ್ಲ. ದಿನ ದಿನ ಅವ್ನ ಕಾಟ ಜಾಸ್ತಿ ಜಾಸ್ತಿನೇ ಆಗ್ತಿದೆ. ಶೋಗ್ ಬಾ, ಶೋಗ್ ಬಾ, ಶೋಗ್ ಬಾ ಅಂತ ತುಂಬಾ ಟಾರ್ಚರ್ ಕೊಡ್ತಾನೆ. ಇದರಿಂದ ನನ್ನ ಮತ್ತೆ ಅಲೋಕ್ ಮಧ್ಯೆ ತುಂಬಾ ಬಿರುಕಾಗಿ, ನನ್ಗೆ ವಿಷಯ ಹೇಳೋದ್ ಮರ್ತಿದ್ದೆ, ನನಗೊಬ್ಬ ಬಾಯ್ ಫ್ರೆಂಡ್ ಇದ್ದಾನೆ ಅಲೋಕ್ ಅಂತ. ನನ್ನ ಅವನ ಮಧ್ಯೆ ಬಿರುಕಾಗಿ ಬ್ರೇಕಪ್ ಆಗಿದೆ ಇವತ್ತು. ಇದಕ್ ಕಾರಣ ಅಪ್ಪಣ್ಣ. ನಾನೇನಾದ್ರೂ ಅಕಸ್ಮಾತ್ ಸೂಸೈಡ್ ಮಾಡ್ಕೊಂಡು ಸತ್ರೆ ಅದಕ್ ಕಾರಣ ಅಪ್ಪಣ್ಣ. ಸೊ ಅವನ್ನ ಮಾತ್ರ ಸುಮ್ನೆ ಬಿಡ್.
ಇದು ಭೂಮಿಕಾ ಅಂತ Vijayavani ಯಿಂದ ಮಾತಾಡ್ತಾ ಇರೋದು.
ಹೇಳಿ.
ನಿಮ್ಮ ವಿರುದ್ಧ ಒಬ್ರು ಸಂತ್ರಸ್ತೆ ಲೈಂಗಿಕ ದೌರ್ಜನ್ಯದ ಆರೋಪ ಮಾಡಿದ್ದಾರೆ, ಏನು ಹೇಳ್ತೀರಿ?
ಇದರ ಸತ್ಯಕ್ಕೆ ದೂರವಾಗಿದೆ ಈ ಆರೋಪ. ಇದರಲ್ಲಿ ನಂದೇನೂ ಪಾತ್ರವಿಲ್ಲ. ಹಾಗಾಗಿ ಅವರು ಅದನ್ನ ಅವ್ರ ಹತ್ರ ಈಗಾಗಲೇ ಅವರೇ ಮಾಧ್ಯಮದಲ್ಲಿ ಸಂತ್ರಸ್ತನೆ ಹೇಳಿದ್ದಾರೆ. ನನ್ನ ಹತ್ರ ಅವರು ಒತ್ತಾಯಪೂರ್ವಕವಾಗಿ ಆಡಿಯೋ ವಿಡಿಯೋಗಳನ್ನೆಲ್ಲ ಮಾಡಿಸ್ಕೊಂಡಿದ್ದಾರೆ ಬೇರೆ ಬೇರೆ ಸಹ ಕಲಾವಿದರ ಮೇಲೆ ಅಂತ ಹೇಳಿ. ಸೊ ಹಾಗಾಗಿ ನಾನು ಅವ್ರು ಹೇಳಿರೋದ್ರಿಂದ ಆ ಮಾಧ್ಯಮ ನಿಮ್ಮ ಮಾಧ್ಯಮದಲ್ಲಿ ನೋಡಿರೋ ರೆಫರೆನ್ಸ್ ಮೇಲೆ ಹೇಳ್ತಿದ್ದೀನಿ.
ಹೌದು. ಓಕೆ.
ಇದ್ರಲ್ಲಿ ನನ್ನ ಪಾತ್ರ ಇಲ್ಲ. ದಯಮಾಡಿ ನಿಮ್ಗೆ ಏನಾದ್ರು ಕ್ಲಾರಿಟಿ ಬೇಕು ಅಂದ್ರೆ ಆ ಸಂತ್ರಸ್ತನೆ ಹೋಗಿ ಕೇಳ್ಬಿಡಿ, ಇದು ಸತ್ಯನಾ ಸುಳ್ಳು ಅಂತ ಹೇಳ್ತಾರೆ ಅವರೇ ನಿಮ್ಗೆ.
ಹ್ಞೂ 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 ಹ್ಞೂ
ಯಾಕಂದ್ರೆ ಆಡಿಯೋ ಆಡಿಯೋ ಹೆಣ್ಮಗಳು ಜೀವಂತ ಸಾಕ್ಷಿ ಇದೆ ನಮ್ಮ ಮುಂದ್ಗಡೆ.
ಹ್ಞೂ
ಹೋಗಿ ಅವ್ರನ್ನೇ ಕೇಳಿ ಹೇಳ್ತಾರೆ ಅವ್ರು ಇದೇನು ಸತ್ಯ ಸುಳ್ಳ ಅಂತ.
ಹ್ಞೂ
ಈಗ ನಾನು ಅದನ್ನ ಕುತ್ಕೊಂಡು ನಾನೊಂದು ಹೇಳೋದು, ನೀವೊಂದು ಅರ್ಥೈಸಿಕೊಳ್ಳೋದು, ಜನಕ್ಕೊಂದು ಬೇರೆ ರೀತಿಯಲ್ಲಿ ಹೋಗೋದು ಬೇಡ.
ಹ್ಞೂ
ಅವ್ರು ಯಾರ ಬಾಯಿಂದ ಯಾವ ವಿಷಯ ನನ್ನ ಮೇಲೆ ಆರೋಪ ಬಂದಿದೆ ಆ ಆರೋಪದ ಬಗ್ಗೆ ನೀವು ಅವ್ರಿಗೆ ಕೇಳಿ ಹೇಳ್ತಾರೆ ಸತ್ಯನ ಸುಳ್ಳು ಅಂತ ಅವ್ರಿಗೆ.
ಹ್ಞೂ ಆ ಯುವತಿ ನಿಮಗೆ ಪರಿಚಯ ಇದ್ರ? ಒಟ್ಟಿಗೆ ಕೆಲಸ ಮಾಡಿದ್ದೀರಿ ಅಂತೇಳಿ? ಹಾಂ
ಹೌದೌದು ಹೌದು ಹೌದು ನಾವು ಅಂದ್ರೆ ಒಂದೇ ಸೀಸನ್ ಅಲ್ಲಿ ಕೆಲಸ ಮಾಡಿದವರು, ನನಗೆ ಪರಿಚಯ ಇತ್ತು.
ಹಾಂ
ಆಮೇಲೆ ಅವರು ಒಂದು ಎರಡ್ ಮೂರು ವರ್ಷ ಆದ್ಮೇಲೆ ತದನಂತರದಲ್ಲಿ ಬೇರೆ ವಾಹಿನಿಗೆ ಹೋದ್ರು ಅವರು ಕೆಲಸ ಮಾಡ್ಲಿಕ್ಕೆ.
ಹ್ಞೂ
ಅವಾಗ ಏನ ನನ್ನ ಸಂಪರ್ಕ ದೂರ ಬಂತು. ಸೊ ಅದ್ರ ಮಧ್ಯೆ ಎರಡು ಎರಡ್ ಮೂರು ವರ್ಷ ನಾವು ದೂರದ ಉಳ್ಕೊಂಡ್ಬಿಟ್ವಿ, ಅಷ್ಟಕ್ಕಷ್ಟೇ ಇಟ್ಟು ಇಟ್ಕೊಂಡ್ವಿ.
ಹ್ಞೂ ಹ್ಞೂ
ಆಮೇಲೆ ಅವ್ರ ಮಧ್ಯೆ ಏನೇನಾಗಿದೆ ನಂಗೆ ಗೊತ್ತಿಲ್ಲ. ಆದ್ರೆ ಅವರಿಬ್ರು ಆರೋಪ ಪತ್ರ ಪ್ರತ್ಯಾರೋಪ ಇಬ್ರು ಮಾಡ್ಕೋತಿದ್ದಾರೆ.
ಹೌದು.
ಅವ್ರ ಮಧ್ಯೆ ಏನಾಗಿದೆ ನನಗೆ ಗೊತ್ತಿಲ್ಲ. ನಾನ್ ಹತ್ರದಲ್ಲಿ ಇಲ್ಲ.
ಹ್ಞೂ
ಯಾಕೆ ನನ್ಗೆ ನಾನ್ ಹತ್ರದಲ್ಲಿ ಇದ್ದು ನನ್ನ ಜೊತೆಲಿ ಇದ್ದು ನಾನು ಕೆಲಸ ಮಾಡಿದ್ರೆ ನನ್ಗೆ ಗೊತ್ತು. ನಾನು ಯಾವ ಯಾವ ಇವೆಂಟಿಗೆ ಹೋಗ್ತಿರ್ಲಿಲ್ಲ, ಅವ್ರ ಯಾವ ಕಾರ್ಯಕ್ರಮದಲ್ಲೂ ಪಾಲ್ಗೊಂಡಿಲ್ಲ, ಅವ್ರ ಜೊತೆ ನಾನು ಇಂಟ್ರಾಕ್ಟ್ ಮಾಡ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಸೊ ಹಾಗಾಗಿ ನನ್ಗೆ ಯಾವ ವಿಷಯ ಯಾವ್ದು ಗೊತ್ತಿಲ್ಲ.
ಅದೇ ಆ ಯುವತಿ ಏನು ಆರೋಪ ಮಾಡ್ತಿದ್ದಾರೆ ನಿಮ್ಮ ಮೇಲೆ, ಅದು ಅದಕ್ಕೆ ಏನು ಹೇಳ್ತೀರಿ ಅಂತ?
ಅಲ್ಲ, ಅದ ಸತ್ಯಕ್ಕೆ ದೂರವಾಗಿರುವಂತದ್ದು. ಅವ್ರ ಆರೋಪ ಮಾಡಿರೋದಲ್ಲ ಅದು. ಅದನ್ನ ಒತ್ತಾಯಪೂರ್ವಕವಾಗಿ ಅವ್ರ ಹತ್ರ ಆಡಿಯೋ ಮಾಡಿಸ್ಕೊಂಡಿರೋದು.
ಹ್ಞೂ ಓಕೆ.
ಹಾ, ಅವ್ರ ಹತ್ರ ಬೈದು ಜಗಳ ಮಾಡಿ ನಾನು ನಿನ್ ಮದ್ವೆ ಆಗ್ತೀನಿ ಅಂತ ಅದೇ ಹುಡುಗಿನ ಹೇಳಿದಾಳೆ ನೋಡಿ ನಿನ್ನೆ ಮಾಧ್ಯಮದಲ್ಲೇ, ನಿನ್ ಮದ್ವೆ ಆಗ್ತೀನಿ ನಾನು, ಆ ಆಗ್ಬೇಕು ಅಂದ್ರೆ ಇದು ವಿಡಿಯೋ ಮಾಡ್ಬೇಕು, ನೀನು ಆಡಿಯೋ ಮಾಡ್ಬೇಕು ಅಂತ ಹೇಳಿ ಮಾಡಿಸ್ಕೊಂಡ್ರು.
ಹ್ಞೂ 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 ಹ್ಮ್
ಸೊ ಮಾಡಿಸ್ಕೊಂಡು ಆಮೇಲೆ ಇವರು ಈಗ ತಮ್ಮ ತಮ್ಮ ಜಗಳಗಳ ಮಧ್ಯೆ ಇನ್ನೊಬ್ಬರನ್ನ ಎಳತರಕ್ಕೆ ನಮ್ಮನ್ನೆಲ್ಲ ಮತ್ತೆ ನಾನ್ ಸತ್ಯ ನಾನ್ ಸತ್ಯ ಅಂತ ತೋರ್ಸ್ಕೊಳಕ್ಕೆ ಅವರೆಲ್ಲ ನಮ್ನ ಎಳ್ತರ್ತಿದ್ದಾರೆ.
ಹಾಂ, ನಿಮಗೇನಾದ್ರು ಕ್ಲೂ ಇತ್ತ ಸರ್, ನಿಮ್ಮ ಹೆಸರು ಕೂಡ ಬರುತ್ತೆ ಇದರಲ್ಲಿ ಅಂತ ಮುಂಚೆನೆ?
ನನ್ನ ಒಂದೂವರೆ ವರ್ಷದಿಂದ ಇದನ್ನ ಕಳ ಈಗ ಬಿಟ್ಟಿರೋ ಬಾಡಿ ಒಂದೂವರೆ ವರ್ಷದ ಹಿಂದಿಂದ, ಒಂದೂವರೆ ಎರಡು ವರ್ಷದ ಹಿಂದಿಂದ ನನಗೆ ಅವಾಗ್ಲೇ ಹೇಳಿದಾಗ ನಾನು ಸಮಾಧಾನ ಮಾಡಿದ್ದೆ, ಇದೆಲ್ಲ ಒಳ್ಳೇದಲ್ಲ ಕಂಡ್ರೋ, ಇದು ನೀವು ಆರ್ಟಿಸ್ಟು, ಯಾಕಂದ್ರೆ ನಾನು ಸೀನಿಯರ್ ಅವ್ರಿಗೆಲ್ರು ಕಲಾವಿದನಾಗಿ ನಾನಲ್ಲಿ, ಯಾಕಂದ್ರೆ ನಾನು ಅವ್ರಿಗೆ ಸ್ವಲ್ಪ ವಯಸ್ಸಲ್ಲಿ ದೊಡ್ಡವನಾಗಿದ್ರು ನಾನು ಬುದ್ಧಿ ಹೇಳ್ತಿದ್ದೆ, ಬೇಡ ಕಣ್ರಪ್ಪ ಇದೆಲ್ಲ ಮಾಡಬಾರ್ದು ತಪ್ಪಾಗತ್ತೆ ಅಂತೆಲ್ಲ ಬುದ್ಧಿ ಹೇಳಿ ಬಿಟ್ಬಿಟ್ರು ಅಂತ ಹೇಳಿದ್ದೆ ನಾನು.
ಹ್ಮ್ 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 ಹ್ಮ್
ಅವ್ರು ಅದನ್ನ ಬಿಟ್ಬಿಡ್ತೀವಿ ಅಂತ ಅವಾಗ ಮಾತಿ ಹೇಳಿ ಆಮೇಲೆ ಅದನ್ನ ಮುಂದುವರ್ಸಿದ್ರೆ ಏನಾಗಿದೆ ನನಗೆ ಗೊತ್ತಾಗ್ಲಿಲ್ಲ. ಯಾಕೆ ಗೊತ್ತಾಗ್ಲಿಲ್ಲ ಅಂದ್ರೆ ನಾನು ನನ್ನ ತಾಯಿಯ ಆ ಹುಷಾರಿರ್ಲಿಲ್ಲ, ನನ್ನ ತಾಯಿ ಗರ್ಭಕೋಶ ಕ್ಯಾನ್ಸರ್ ಆಗಿತ್ತು. ಈ ಒಂದು ಇಪ್ಪತ್ತು ದಿವಸದಿಂದ ನನ್ನ ತಾಯಿ ತೀರ್ ಹೋದ್ರು.
ಹ್ಮ್
ನಾನು ಆ ಒಂದು ನಾಲ್ಕೂವರೆ ತಿಂಗಳು ಆ ನಮ್ಮ ಅಮ್ಮನ್ನ ಕಿದ್ವಾಯಿ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಆ ಪ್ರಾಸೆಸ್ ಅಲ್ಲಿ ಕಳೆದು ಹೋಗಿರೋದ್ರಿಂದ ಇವ್ರ ಮಧ್ಯೆ ಏನಾಯ್ತು ಅಂತ ನನ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ದಿಢೀರಂತ ನನಗೆ ಇವತ್ತು ಬೆಳಿಗ್ಗೆ ಅದೊಂದು ಆಡಿಯೋ ನಿಮ್ದು ಅಪ್ಪಣ್ಣ ಬಂದಿದೆ ಅಂತಂದಾಗ ನಾನು ಅದಕ್ಕೆ ಹೇಳಿದ್ದು, ಹೋಗಿ ನೀವು ಆ ಸಂತ್ರಸ್ತನೆ ಕೇಳಿ, ಅವ್ರು ಹೇಳ್ತಾರೆ ಅದ್ರ ಸತ್ಯ ಸತ್ಯತೆ ಇಲ್ಲ ಅಂತ ನಾನು ಹೇಳ್ತೇನೆ.
ಹ್ಮ್ ನಿಮಗೆ ಇದು ಆಡಿಯೋ ರಿಲೀಸ್ ಆಗೋಕ್ಕಿಂತ ಮುಂಚೆ ಸಂತ್ರಸ್ತೆ ಏನಾದ್ರು ಕಾಂಟ್ಯಾಕ್ಟ್ ಮಾಡಿದ್ರಾ ಅಥವಾ ಮೆಸೇಜು ಚಾಟ್ಸ್ ಏನಾದ್ರು ಇತ್ತಾ? ಅವ್ರ ಹತ್ರ ಸಾಕ್ಷಿ ಏನಾದ್ರು ಇದೆಯಾ ಹೇಗೆ ಅಂತ?
ಇಲ್ಲ, ಏನ್ ಇಲ್ಲ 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 ನನಗೇನು ಅವ್ರು ಕಾಂಟ್ಯಾಕ್ಟ್ ಮಾಡಿಲ್ಲ.
ಓಕೆ, ಸೊ ನೀವು ನೀವೀಗ ಏನು ಆ್ಯಕ್ಷನ್ ತಗೋಬೇಕು ಅಂತ ಇದ್ದೀರಾ ಸರ್?
ಈಗ ಒಂದು ನಾನು ಸಂತ್ರಸ್ತೆ ಅವರು ನನ್ನ ಬಗ್ಗೆ ಫಸ್ಟ್ ಅದೇನ್ ಕ್ಲಾರಿಫಿಕೇಶನ್ ಕೊಡ್ಲಿ, ಕೊಟ್ಟಾದ್ಮೇಲೆ ನಾನು ಮುಂದೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತೇನೆ ಮೇಡಮ್.
ಹ್ಮ್
ಕಾನೂನಾತ್ಮಕವಾಗಿ ಏನ್ ಮಾಡ್ಬೇಕು ಅದ್ ಮಾಡ್ಕೊತೀನಿ, ಬಟ್ ಅವ್ರು ಫಸ್ಟ್ ಕ್ಲಾರಿಫಿಕೇಶನ್ ಕೊಡ್ಲಿ.
ಹ್ಮ್ ಹ್ಮ್
ನಾನಂತರ ಇದರಲ್ಲಿ ನಂದು ನಂದು ಇದರಲ್ಲಿ ಪಾತ್ರ ಇಲ್ಲ, ನಾನು ಬಹಳ ಕ್ಲಿಯರ್ ಹೇಳ್ತಾ ಇದ್ದೇನೆ.
ಹ್ಮ್ ಹ್ಮ್.
ಅದು ನನಗೆ ಏನಕ್ಕೆ ಅವರು ಆ ತರ ಆಡಿಯೋ ಮಾಡಿಸ್ಕೊಂಡಿದ್ದಾರೆ, ಏನಕ್ಕೆ ಅವ್ರು ಮಾಡಿದಾಳೆ, ಅದು ಅವನ್ನೇ ಕೇಳ್ಬೇಕು.